ಭ್ರಷ್ಟಾಚಾರದ ಒಲಿಂಪಿಕ್ಸ್ನಲ್ಲಿ ಬಿಜೆಪಿಯೇ ನಂಬರ್ 1. ಗೋಲ್ಡು, ಸಿಲ್ವರು, ಕಂಚು ಎಲ್ಲವೂ bjp ಪಾಲು. ಎತ್ತು ಏರಿಗಿಳಿತು, ಕೋಣ ನೀರಿಗಿಳಿತು. ಕಮಲದಳಕ್ಕೆ ಕಾಂಗ್ರೆಸ್ ಹಿಗ್ಗಾಮುಗ್ಗ ತಿರುಗೇಟು. ಭ್ರಷ್ಟಾಚಾರದ ಒಲಿಂಪಿಕ್ಸ್ನಲ್ಲಿ ಬಿಜೆಪಿಯೇ ನಂಬರ್ 1. ಗೋಲ್ಡು, ಸಿಲ್ವರು, ಕಂಚು ಎಲ್ಲವೂ bjp ಪಾಲು. ಎತ್ತು ಏರ್ಗಿಳಿತು, ಕೋಣ ನೀರಿಗಿಳಿತು. ಹೀಗೆ ವ್ಯಂಗ್ಯ ಭರಿತ ಟ್ವೀಟ್ಗಳನ್ನ ಮಾಡಿ ರಾಜ್ಯ ಕಾಂಗ್ರೆಸ್ ಕಮಲದಳ ಪಕ್ಷಗಳಿಗೆ ಹಿಗ್ಗಾಮುಗ್ಗ ತಿರುಗೇಟನ್ನ ಕೊಟ್ಟಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನ ಆ ಟ್ವೀಟ್ ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಹಗರಣದಲ್ಲಿ ಸಿದ್ದು ವಿರುದ್ಧ ಆಧಾರರಹಿತ ಆರೋಪ ಮಾಡ್ತಿರೋ ಕಮಲದಳ ಪಕ್ಷಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿವೆ. ಆದ್ರೆ ಈ ಬೇಳೆ ಬೇಯೋದಕ್ಕೂ ಮೊದಲೇ ಕಮಲದಳ ದೋಸ್ತಿಯಲ್ಲೇ ಕುಸ್ತಿ ಶುರುವಾಗಿದೆ. ಮೂಡ ಹಗರಣದಲ್ಲಿ ಸಿದ್ದು ಸರ್ಕಾರದ ವಿರುದ್ಧ ಜಂಟಿಯಾಗಿ ಪಾದಯಾತ್ರೆ ಮಾಡ್ತೀವಿ ಅಂತೇಳಿದ್ದ ದೋಸ್ತಿಗಳ ಮಧ್ಯೆ ದೊಡ್ಡ ಬಿರುಕು ಸೃಷ್ಟಿಯಾಗಿದೆ. ಈ ಬಗ್ಗೆ ವ್ಯಂಗ್ಯ ಮಾಡಿರೋ ರಾಜ್ಯ ಕಾಂಗ್ರೆಸ್ ಈ ಪಾದಯಾತ್ರೆ bjp ಜೆಡಿಎಸ್ ಮೈತ್ರಿಯ ಅಂತಿಮ ಯಾತ್ರೆ ಅಂತೇಳಿ ಕುಟುಕಿದೆ. ಬುಧವಾರ ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ ಮೈತ್ರಿಗೆ ಕತ್ತರಿ ಬಿತ್ತು ಅಂತೇಳಿ ಕಾಲೆಳೆದಿದೆ. ಮೈತ್ರಿಗೆ ಬಿತ್ತು ಕತ್ತರಿ. ಪಾದಯಾತ್ರೆಯು bjp ಹಾಗೂ ಜೆಡಿಎಸ್ ಮೈತ್ರಿಯ ಅಂತಿಮ ಯಾತ್ರೆಗೆ ನಾಂದಿ ಹಾಡಲಿದೆ. ಬಿಜೆಪಿಯ ಪಾದಯಾತ್ರೆ ಜೆಡಿಎಸ್ ಪಕ್ಷ ಹಾಗೂ ಕುಮಾರಸ್ವಾಮಿ ಅವರ ಬುಡ ಅಲ್ಲಾಡಿಸಲು ಸೃಷ್ಟಿಯಾದ ನಾಟಕ ಅನ್ನೋದು ಜಾತ್ಯತೀತ ಜನತಾದಳ ಪಕ್ಷಕ್ಕೆ ಈಗ ಅರ್ಥವಾದಂತಿದೆ. ಹೀಗಾಗಿನೇ ಕುಮಾರಸ್ವಾಮಿ ಪಾದಯಾತ್ರೆಯಿಂದ ಹೆಜ್ಜೆ ಹಿಂದಕ್ಕೆ ಇಟ್ಟಿದ್ದಾರೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ವ್ಯಂಗ್ಯವಾಡಿದೆ. ಅಷ್ಟೇ ಅಲ್ಲ, hd kumaraswamy ಅವರು ಬಿಜೆಪಿಗೆ ಮಗ್ಗಲು ಮುಳ್ಳಾಗಿ ಕಾಡಲು ಶುರು ಮಾಡಿದ್ದಾರೆ. ಅಂದ ಹಾಗೆ ಈ ಪಾದಯಾತ್ರೆ politics ನಲ್ಲಿ ಯಾರ ಕಾಲನ್ನ ಯಾರು ಎಳೆಯುವುದರಲ್ಲಿ ಯಶಸ್ವಿಯಾಗುತ್ತಾರೆ ಅನ್ನೋದನ್ನ ಕಾಲವೇ ಬಹಿರಂಗಪಡಿಸಲಿದೆ ಅಂತಾನೂ ರಾಜ್ಯ ಕಾಂಗ್ರೆಸ್ ಭವಿಷ್ಯ ನುಡಿದಿದೆ. ಇನ್ನು ಯಾತ್ರೆ ಮುಂದೂಡಲು bjp ಒಕ್ಕಲಿಗರ ಇಂಗಿತ ಎಂದ ಮಾಧ್ಯಮ ವರದಿಯೊಂದನ್ನ ಉಲ್ಲೇಖಿಸಿ ರಾಜ್ಯದ ಜನರಿಂದ ಭೀಕರ ಏಟು ತಿಂದಿರುವ karnataka bjp ಅಂತಿಮ ಯಾತ್ರೆಗೆ ಹೋಗಲು ಮಾತ್ರ ಲಾಯಕ್ಕೆ ಹೊರತು ಪಾದಯಾತ್ರೆಗಲ್ಲ ಅಂತಾನೂ ಕಾಂಗ್ರೆಸ್ ಕುಟುಕಿದೆ. ಪಾದಯಾತ್ರೆ ಎಂಬ ಬಿಜೆಪಿಯ ಬೃಹನ್ ನಾಟಕ ಪ್ರದರ್ಶನಗೊಳ್ಳುವ ಮುನ್ನವೇ ತಾಳಮೇಳ ಹೊಂದದೆ ಕಿತ್ತಾಟ ಶುರುವಾಗಿದೆ. ಈ ಪಾದಯಾತ್ರೆ bjp ಹಾಗೂ ಜೆಡಿಎಸ್ ಪಕ್ಷಗಳ ರಾಜಕೀಯ ಅಸ್ತಿತ್ವಕ್ಕಾಗಿಯೇ ಹೊರತು ಇದರಲ್ಲಿ ಹುರುಳು ಇಲ್ಲ, ಸತ್ಯವೂ ಇಲ್ಲ ಅಂತೇಳಿ ರಾಜ್ಯ ಕಾಂಗ್ರೆಸ್ ಹೇಳಿದೆ. ಮತ್ತೊಂದು ಪೋಸ್ಟ್ ನಲ್ಲಿ ಎತ್ತು ಏರಿಗಿಳಿತು, ಕೋಣ ನೀರಿಗಿಳಿತು ಎಂಬ ಒಕ್ಕಾಣಿಯ ವ್ಯಂಗ್ಯ ಚಿತ್ರವನ್ನ ಲಗತ್ತಿಸಿರುವ ರಾಜ್ಯ ಕಾಂಗ್ರೆಸ್ ಆ ಮೂಲಕ ಕರ್ನಾಟಕದಲ್ಲಿ bjp ಜೆಡಿಎಸ್ ಮೈತ್ರಿಯನ್ನ ಮೊದಲಿಸಿದೆ. ಎತ್ತು ಮತ್ತು ಕೋಣಗಳ ರೂಪದಲ್ಲಿ hd kumaraswamy ಮತ್ತು ಬಿವೈ vijayendra ಹಾಗೇನೆ ರೈತನಾಗಿ ಅಮಿತ್ ಶಾ ಅವರನ್ನ ಚಿತ್ರಿಸಿದೆ. ಕಾಲೆಳೆಯುವ ಪಾತ್ರದಲ್ಲಿ ಎತ್ತು ಏರಿಗೆ, ಕೋಣ ನೀರಿಗೆ ಇಳಿಯುತ್ತಿದೆ. ಇನ್ನ ಒಲ್ಲದ ಸಂಸಾರಕ್ಕೆ ಆಯುಷು ಕಡಿಮೆ ಎನ್ನುವುದಕ್ಕೆ bjp ಹಾಗೂ ಜೆಡಿಎಸ್ ಮೈತ್ರಿಯ ಉದಾಹರಣೆಯಾಗಿ ನಿಲ್ಲಲಿದೆ ಅಂತ ಟೀಕಿಸಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ನ ಈ ಪೋಸ್ಟರ್ ಸಿಕ್ಕಾಪಟ್ಟೆ ಗಮನ ಸೆಳೆಯುತ್ತಿದೆ. ಭ್ರಷ್ಟಾಚಾರದ ಒಲಿಂಪಿಕ್ಸ್ ನಲ್ಲಿ ಹೆಚ್ಚು ಪದಕ ಪಡೆದವರು ಎಂಬ ಪೋಸ್ಟ್ ನಲ್ಲಿ ಪೋಡಿಯಂನಲ್ಲಿ ನಿಂತ ಬಿವೈ vijayendra, ವಿಪಕ್ಷ ನಾಯಕ r ashok ಮತ್ತು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಚಿತ್ರಗಳನ್ನ ಹಾಕಿ ವರ್ಗಾವಣೆ ಹಗರಣ, ಬಗರ್ ಹುಕುಂ ಮತ್ತು ಬಿಟ್ ಕಾಯಿನ್ ಹಗರಣಗಳನ್ನ ಉಲ್ಲೇಖಿಸಿದೆ. ಜೊತೆಗೆ ಭ್ರಷ್ಟಾಚಾರದ ಒಲಿಂಪಿಕ್ಸ್ ನಲ್ಲಿ ಬಿಜೆಪಿಯೇ ನಂಬರ್ 1, ಗೋಲ್ಡ್, ಸಿಲ್ವರ್, ಕಂಚು ಎಲ್ಲವೂ bjp ಪಾಲು ಅಂತೇಳಿ ಗಂಭೀರ ಆರೋಪ ಮಾಡಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನ ಈ ವ್ಯಂಗ್ಯಭರಿತ ಟ್ವೀಟ್ಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.